ಇಟ್ಟಸಂದ್ರ ಗ್ರಾಮದಲ್ಲಿ ಹನ್ನೊಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಮೊತ್ತದ ವಿವಿಧ ಸವಲತ್ತುಗಳು ಮತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಇತರ ಮುಖಂಡರಿಂದ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇಟ್ಟಸಂದ್ರ ಗ್ರಾಮದಲ್ಲಿ ಇಂದು ಶಾಸಕರಾದ ಶರತ್ ಬಚ್ಚೇಗೌಡರವರು ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರುಗಳು, ಶಾಸಕ ಶರತ್ ಬಚ್ಚೇಗೌಡರ ಅಭಿಮಾನಿಗಳು, ಇಟ್ಟಸಂದ್ರ ಗ್ರಾಮಸ್ಥರು ಹನ್ನೊಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಮೊತ್ತಕ್ಕೂ ಅಧಿಕ ಕಾಮಗಾರಿಗಳು, ಸವಲತ್ತುಗಳ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇಟ್ಟಸಂದ್ರ ಗ್ರಾಮದಲ್ಲಿ ಹನ್ನೊಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು, ಸವಲತ್ತು ವಿತರಣೆ ಕಾರ್ಯಕ್ರಮಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜಶೇಖರ್ ಗೌಡರವರು, ಸತೀಶ್ ಗೌಡರವರು, I C ಮುನ್ಶಾಮ್ ಗೌಡರವರು, ಇಟ್ಟಸಂದ್ರ ಗೋಪಾಲ್ರವರು, ಬಿಂದು ದೇವೇಗೌಡ, ರೂಪಾ ಚನ್ನಕೇಶವ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಅವರು, ಸಗೀರ್ ಅಹಮದ್ ನೂರುಲ್ಲರವರು ಸೇರಿದಂತೆ ಹೋಬಳಿಯ ಹಲವಾರು ಮುಖಂಡರುಗಳು, V S S N, S F C S ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಸಕರೊಂದಿಗೆ ಉದ್ಘಾಟನೆ ಮತ್ತು ಸವಲತ್ತು ವಿತರಣೆ, ಗುದ್ದಲಿ ಪೂಜೆ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಇಟ್ಟಸಂದ್ರ ಗೋಪಾಲ್ರವರು ಮಾತನಾಡಿ, ಶಾಸಕರ ವಿದ್ಯಾಭ್ಯಾಸ ಮತ್ತು ಅವರ ದೂರದೃಷ್ಟಿಯಿಂದಾಗಿ ಹೊಸಕೋಟೆಯಿಂದ ಆಧುನಿಕವಾಗಿ, ವೈಜ್ಞಾನಿಕವಾಗಿ ಅಭಿವೃದ್ಧಿಯಾಗಿ ಇಡೀ ರಾಜ್ಯದಲ್ಲಿಯೇ ಸಾಕಷ್ಟು ಹಣವನ್ನು ತಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಇನ್ನು ಇದೇ ವೇದಿಕೆಯಲ್ಲಿ I C ಮುನ್ಶಾಮಗೌಡರು ಕೂಡ ಮಾತನಾಡಿದರು. ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿ, ನಾನು ಎಲ್ಲ ಸೇವೆಗಳನ್ನು ಮಾಡಲು ನೀವು ನನ್ನನ್ನು ಮತ ಹಾಕಿ ಶಾಸಕನನ್ನಾಗಿ ಮಾಡಿದ್ದು ನಿಮ್ಮ ಋಣದಲ್ಲಿದ್ದು ನಿಮ್ಮ ಋಣವನ್ನು ತೀರಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹಣವನ್ನು ತಂದು ತಾಲೂಕನ್ನು ಮಾದರಿಯಾಗಿ ಮಾಡಲು ಪ್ರಯತ್ನಿಸುತ್ತೇನೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಇಟ್ಟಸಂದ್ರ ಗೋಪಾಲ್ರವರು ಕೂಡ ಶಾಸಕ ಶರತ್ ಬಚ್ಚೇಗೌಡರು ಶಾಸಕರಾಗಿ, ಕಿಯೋನಿಕ್ಸ್ ಅಧ್ಯಕ್ಷರಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದು, ಅವರು ಮುಂದಿನ ದಿನಗಳಲ್ಲಿ ಮಂತ್ರಿಯಾಗುವುದು ಖಚಿತ. ಮಂತ್ರಿಯಾದರೆ ನಮ್ಮ ತಾಲೂಕಿಗೆ ಮತ್ತು ರಾಜ್ಯಕ್ಕೆ ಮತ್ತಷ್ಟು ಅನುದಾನಗಳನ್ನು ನೀಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ನಾಳೆ ನಿವೃತ್ತಗೊಳ್ಳಲಿರುವ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ನಾರಾಯಣ ಸ್ವಾಮಿರವರನ್ನು ಕೂಡ ಅಭಿನಂದಿಸಲಾಯಿತು.
ತಾಲೂಕಿನ ಅಭಿವೃದ್ಧಿಯ ಹರಕಾರವಾದಂತ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಬಹಳಷ್ಟು ಉತ್ತಮವಾದ ಸೇವೆಯನ್ನ ಮಾಡ್ತಾ ಉತ್ತಮವಾದ ಕೆಲಸಗಳು ಹಳ್ಳಿಗಳಲ್ಲಿ ಆಗ್ಬೇಕು, ಯಾವುದೇ ಕಾರಣಕ್ಕೂ ರೈತರ ಮಕ್ಕಳಿಗೆ, ಹಳ್ಳಿಯ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಎಲ್ಲಾ ರೀತಿಯಾದಂತ ಕೆಲಸ ಕಾರ್ಯಗಳು ಸುಖವಾಗಿ ನಡಿಬೇಕಂತಕ್ಕಂಥ ಒಂದು ಭಾವನೆಯನ್ನ ಇಟ್ಕೊಂಡು ಒಬ್ಬ ವಿದ್ಯಾವಂತರಾಗಿ ಉತ್ತಮವಾದಂತ ಸೇವೆಯನ್ನ ಮಾಡ್ಕೊಂಡು ಬಂದು ಇದುವರೆಗೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ಆ ಸೇವೆಯನ್ನು ನಾನು ಮುಂದುವರಿಸ್ತೇನೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಏಕಕಾಲಕ್ಕೆ ಇಷ್ಟೊಂದು ಪೂಜೆಗಳು, ಇಷ್ಟೊಂದು ಅಭಿವೃದ್ಧಿ ಕೆಲಸಗಳನ್ನ ನೋಡ್ತಾ ಕೇಳ್ತಕ್ಕಂಥದ್ದು ಇದು ಮೊದಲನೇ ಬಾರಿ. ಕಾರಣ ಒಂದು ಪಂಚಾಯಿತಿ ಆಡಳಿತ, ಅದ್ರ ಜೊತೆಯಲ್ಲಿ ನಮ್ಮ ನಿಮ್ಮೆಲ್ಲರ ಸ್ನೇಹಜೀವಿಗಳು ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಇಡೀ ರಾಜ್ಯದಲ್ಲೇ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರು ವಿದ್ಯಾವಂತರಾಗಿದ್ದಾರೆ. ಇವತ್ತು ಆ ವಿದ್ಯಾವಂತರಾಗಿದ್ದಕ್ಕೋಸ್ಕರ ಈ ತಾಲೂಕನ್ನ ಅನಕ್ಷರತೆಯಿಂದ ಹೊರಗೋಡಿಸ್ಬೇಕು, ಎಲ್ಲರನ್ನು ವಿದ್ಯಾವಂತರಾಗಿ ಮಾಡಬೇಕು, ಎಲ್ಲ ಬುದ್ಧಿಜೀವಿಗಳಾಗಿ ಬೆಳಿಬೇಕು ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಇವತ್ತು ನಮ್ಮ ತಾಲೂಕಿಗೆ ಬಂದಂತ ಒಬ್ಬ ವಿದ್ಯಾವಂತರು. ಮಾಡಿದ ತಕ್ಷಣ ನಮ್ಮ ಪಿ ಡಿ ಒ ಮಾಡಬಾರ ಹೇಳ್ತಿದ್ರು, ಅಲ್ಲಿ ಗ್ರಂಥಾಲಯವನ್ನು ಅಲ್ಲಿಗೆ ತರ್ತೀವಿ ಮೇಡಮ್ ಸರ್, ಜಾಗ ಇಲ್ಲ ಅಂತ. ಅದಕ್ಕೆ ನಮ್ಮ ರಮೇಶ್ ಅಣ್ಣವ್ರು ಕರೆದು ಹೇಳ್ತಾ ಇದ್ರು ಅವರು, ನೋಡಿ ಪಕ್ಕದಲ್ಲಿ ಜಾಗ ಇದೆ, ಅಲ್ಲಿ ವ್ಯಾಯಾಮ ಮಾಡ್ಲಿ, ಇಲ್ಲಿ ರೆಸ್ಟ್ ತಗೊಂಡ್ಲಿ, ಅಲ್ಲಿ ಬುದ್ಧಿಶಕ್ತಿನ ಬೆಳೆಸ್ಕೊಂಡ್ಲಿ ಅಂತ. ಯಾಕಂತಂದ್ರೆ ಎಲ್ಲೋದ್ರು ಕೂಡ ವಿದ್ಯಾವಂತರು ಆ ಎಲ್ಲರನ್ನು ವಿದ್ಯಾವಂತರನ್ನ ಮಾಡ್ಬೇಕು ಅಂತಕ್ಕಂಥದ್ದನ್ನ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅಂತ ಒಬ್ಬ ಶಾಸಕರನ್ನ ಕೊಟ್ಟಂತ ನಿಮಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಕೆಲಸವನ್ನ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರ ಅವ್ರಿಗೆ. ಅವ್ರ ತಂದೆಯವರು ಎಂ ಪಿ ಆಗಿದ್ದ ಕೊಟ್ಟಂತ ಸರ್, ನಿಮ್ ತಂದೆಯವರು ಎಂ ಪಿ ಆದಂತ ಕೊಟ್ಟಂತ ಸಂದರ್ಭ ಅದು. ಇವತ್ತೇನು ನಾವು ಸೈಟ್ಗೆ ಕೊಟ್ಟಿದ್ದೀವಿ, ಅದರಲ್ಲೂ ಕೂಡ ನಿಮ್ ತಂದೆಯವ್ರ ಪಾಲಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಸತೀಶ್ ಅಣ್ಣವರು ಅಧ್ಯಕ್ಷರಾದ್ಮೇಲೆ, ನಮ್ಮ ಏನೀಗ ಹಾಲು ಒಕ್ಕೂಟಕ್ಕೆ ಸದಸ್ಯರಾದ್ಮೇಲೆ ಸೊಸೈಟಿಗೂ ಕೂಡ ಅವರು ಕೂಡ ಅನುದಾನವನ್ನ ಕೊಡಿಸ್ಕೊಡ್ತಾ ಇದ್ದಾರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ. ಬ್ಯಾಂಕ್ ಇಂದ ಮತ್ತು ಎಂ ಎಲ್ ಅವ್ರ ಗ್ರಾಂಟ್ ಇಂದ ಏನ್ ಕಟ್ಟಡವನ್ನ ಕಟ್ಟಲಿಕ್ಕೆ ಅವರು ಕೂಡ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನೆಲ್ಲ ಮಾಡ್ಬೇಕಾದ್ರೆ ಅವ್ರ ಮನಸ್ಥಿತಿ ಏನು ಅಂತಂದ್ರೆ ನಿಮ್ಮಗಳಿಗೋಸ್ಕರ. ನನ್ನ ರಾಜಕಾರಣದಲ್ಲಿ ನಾನು ಕಂಡಂತ ಪಾರದರ್ಶಕತೆ ಇರ್ತಕ್ಕಂಥ ರಾಜಕಾರಣಿಗಳು ಅಂತಂದ್ರೆ, ನನಗೆ ಒಪ್ತಕ್ಕಂಥ ರಾಜಕಾರಣಿಗಳು ಅಂದ್ರೆ ಮೊದಲು ಎಸ್ ಎಂ ಕೃಷ್ಣ ಅವರು ಅಂತದ್ದೇ ಸನ್ನಿವೇಶವನ್ನ ನಮ್ಮ ಮಿನಿ ರಾಹುಲ್ ಗಾಂಧಿ ಆದಂತ ಶರತ್ ಬಚ್ಚೇಗೌಡರಿಗೆ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳ್ತೇನೆ. ಇವತ್ತು ಕೆಲವೇ ತಿಂಗಳುಗಳಲ್ಲಿ ಈ ವೇಣುಗೋಪಾಲ ಸ್ವಾಮಿ ಆ ದೇವಸ್ಥಾನದ ಹತ್ರ ಒಂದ್ಸರಿ ಹೇಳಿದ್ದೆ ನಾನು, ಸರ್ ನೀವು ಖಂಡಿತವಾಗ್ಲೂ ಮಂತ್ರಿಗಳಾಗ್ತೀರಿ ಅಂತ. ಇವತ್ತು ಹೇಳ್ತಾ ಇದ್ದೀನಿ, ಆ ದೇವರ ಆಶೀರ್ವಾದ ಇದೆ, ಜನಗಳ ಆಶೀರ್ವಾದ ಇದೆ, ನಿಮ್ ತಂದೆ ತಾಯಿಗಳ ಆಶೀರ್ವಾದ ಇದೆ, ಖಂಡಿತವಾಗ್ಲೂ ಈ ರಾಜ್ಯಕ್ಕೆ ನೀವು ಮಂತ್ರಿಗಳು ನೂರಕ್ಕೆ ನೂರು ಆಗ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಆದ್ಮೇಲೆ ಇದು ಬಹಳ ಬಹಳಷ್ಟು ಗುರುತರವಾದಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ. ಹಂಗಾಗಿ ಇನ್ನು ಹೆಚ್ಚಿನ ಅನುದಾನವನ್ನ ಕೊಡಬೇಕು ನಮ್ಮ ಪಂಚಾಯಿತಿಗೆ ಮತ್ತೆ ನಮ್ಮ ಇಚ್ಚಕ್ಕೆ ಅಂತಕ್ಕಂಥ ಮಾತನ್ನ ಹೇಳ್ತಾನೆ.
ಬಗ್ಗೆ ಗೋಪಾಲ ಗ್ರಾಮದಲ್ಲಿ ನಿಜವಾಗ್ಲೂ ಇವತ್ತು ತುಂಬಾನೇ ಸಂತೋಷ ಆಯ್ತು. ಇಲ್ಲ ನೋಡಿದಂತ ಕಾರ್ಯಕ್ರಮಗಳು, ಕೆರೆನ ಪುನಶ್ಚೇತನ ಮಾಡಂತ ಕೆಲಸ ಆಗಿರ್ಬೋದು, ಬಿಡಿಸಿಸಿ ಬ್ಯಾಂಕ್ ವತಿಯಿಂದ ಇಟ್ಸಂದ್ರದಲ್ಲಿರ್ತಕ್ಕಂಥ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘಕ್ಕೆ ಐವತ್ತು ಲಕ್ಷ ರೂಪಾಯಿಗಳ ಬೆಲೆಯಲ್ಲಿ ಒಂದು ನೂತನವಾದಂತ ಅಂಗಡಿ ಮಳಿಗೆಗಳು, ಕಟ್ಟಡಗಳು, ಕಚೇರಿನ ಇವೆಲ್ಲವನ್ನೂ ಕೂಡ ಬಿಡಿಸಿಸಿ ಬ್ಯಾಂಕ್ ವತಿಯಿಂದ ಮಾಡ್ಕೊಡಕ್ಕೆ, ಮತ್ತೆ ಅದ್ರ ಜೊತೆಗೆ ಶುರು ಮನವಿ ಮಾಡ್ದಂಗೆ ನನ್ನ ಎಂ ಎಲ್ ಎ ಲ್ಯಾಡಲ್ಲಿ ನಾನು ಕೂಡ ಹಣ ಸೇರಿಸಿ ಕಟ್ಟಡಕ್ಕೆ ಸಹಾಯ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಇವತ್ತು ನಮ್ಮ ಇಟ್ಟಸಂದ್ರ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಕಡೆಯಿಂದ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಸುಮಾರು ಎಪ್ಪತ್ತೆರಡು ಲಕ್ಷ ರೂಪಾಯಿಗಳ ಪ್ರೋತ್ಸಾಹಧನ ಶೇಕಡ ಶೂನ್ಯ ಪರ್ಸೆಂಟ್ ಬಡ್ಡಿಯಲ್ಲಿ, ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಲೆಕ್ಕದಲ್ಲಿ ಎಪ್ಪತ್ತೆರಡು ಲಕ್ಷ ರೂಪಾಯಿಯಷ್ಟು ಇವತ್ತು ಇಂಟ್ರೆಸ್ಟ್ ಫ್ರೀ ಲೋನ್ ನ ಇವತ್ತು ಜನಕ್ಕೆ ವಿತರಣೆ ಮಾಡಂತ ಕೆಲಸನೂ ಕೂಡ ನಮ್ಮ ಸಂಘದ ವತಿಯಿಂದ ಮಾಡ್ಕೊಳ್ತಾ ಬರ್ತಾ ಇದೀವಿ. ಜೊತೆಗೆ ನಾವು ಬಡವರಿಗೆ ಏನಾದ್ರೂ ಸಹಾಯ ಮಾಡ್ಲೇಬೇಕು ಅನ್ನಂತ ಒಂದು ಬದ್ಧತೆಯನ್ನು ಇಟ್ಕೊಂಡು ಇವತ್ತು ಇಟ್ಟಸಂದ್ರ ಗ್ರಾಮದಲ್ಲಿ ಸುಮಾರು ನೂರ ತೊಂಬತ್ತಾರು ಸೈಟ್ಗಳನ್ನ ಮಾಡಂತ ಒಂದು ಇತಿಹಾಸ ರಚನೆ ಇವತ್ತಾಗಿದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂಡು, ಆ ಒಂದು ಬಡಾವಣೆಗೆ ನಮ್ ದೊಡ್ಡಪ್ಪನವರಾದಂತ ವೆಂಕಟರಮಣ ಗೌಡರ ಹೆಸರನ್ನ ಇಟ್ಟಿದೀವಿ ಅಂತೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳ್ಕೊಳಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾವು ಒಂದು ಸಾಧಾರಣವಾದ ಲೆಕ್ಕ ಹಾಕಿದ್ರು ಕೂಡ ಇಪ್ಪತ್ತಕ್ಕೆ ಮೂವತ್ತಂದ್ರೆ ಟ್ವೆಂಟಿ ಬೈ ತರ್ಟಿ ಸೈಟ್ ಅಂತಂದ್ರೆ ಎಲ್ಲನೂ ಒಂದು ಐದರಿಂದ ಹತ್ತು ಲಕ್ಷ ರೂಪಾಯಿ ಆದ್ರೂ ಈ ಭಾಗದಲ್ಲಿ ಹಾಗೆ ಆಗ್ತದೆ. ಇನ್ನೂರು ಸೈಟ್ ಅಂತಂದ್ರೆ ಹತ್ತತ್ರ ಹತ್ತು ಕೋಟಿ ರೂಪಾಯಿಯಷ್ಟು ಆಸ್ತಿನ ಇವತ್ತು ನಾವು ಗ್ರಾಮಸ್ಥರ ಪರವಾಗಿ ಕೊಡಂತ ಕೆಲಸನ ಇವತ್ತು ಮಾಡ್ತಾ ಇದೀವಿ. ಹೈಮಾಸ್ಟ್ ಲೈಟ್ಗಳನ್ನ ಇಟ್ಟಸಂದ್ರ ಗ್ರಾಮಕ್ಕೆ ಕೊಟ್ಟಿದ್ದಕ್ಕೆ ಅದಕ್ಕೂ ಕೂಡ ಇವತ್ತು ನಾವು ಲೋಕಾರ್ಪಣೆ ಮಾಡಿದೀವಿ. ಮತ್ತೆ ಇಲ್ಲಿ ಸಿ ಸಿ ರಸ್ತೆ ಆಗ್ಬೇಕಿತ್ತು ಅಂತೇಳಿ ಗ್ರಾಮಸ್ಥರು ಸಾಕಷ್ಟು ಮನವಿ ಮಾಡಿಕೊಂಡಿದ್ದು, ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳಲ್ಲಿ ಗ್ರಾಮಕ್ಕೆ ಸಿಸಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೂ ಕೂಡ ಚಾಲನೆ ಕೊಟ್ಟಿದ್ದೀವಿ. ಗ್ರಾಮದಲ್ಲಿ ಕಲ್ಯಾಣಿ, ಗರಡಿ ಮನೆ ಮತ್ತೆ ಎನ್ ಆರ್ ಎಲ್ ಎಂ ಕಟ್ಟಡದ ಉದ್ಘಾಟನೆ ನಾವು ಮಾಡಿದ್ವಿ. ನಿಜವಾಗ್ಲೂ ಮನಸ್ಸಿಗೆ ಅತ್ಯಂತ ಸಂತೋಷ ತಂದಿದೆ. ಯಾಕಂದ್ರೆ ಗ್ರಾಮಸ್ಥರು, ನಮ್ಮ ಮುಖಂಡರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಪಂಚಾಯತಿಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಯವರು ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಊರ್ಗ್ ಹೋಗದೆ ಇದ್ದ ಊರ್ಗ್ ಹೋಗಕ್ ಆಗದೆ ಇದ್ದಂತ ಪ್ರದೇಶನ ಇವತ್ತು ಯಾವ ರೀತಿಯಲ್ಲಿ ಮಾಡೋರಂದ್ರೆ ನಿಮ್ ಊರ್ಗೆನೆ ಒಂದು ಆಸ್ತಿನ ಮಾಡೋರೆ, ಊರ್ಗೊಂದು ಕಳೆ ತಂದ್ಕೊಟ್ಟವ್ರೆ. ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಗ್ರಾಮದಲ್ಲಿ ಇರ್ತಕ್ಕಂಥ ಕೆರೆಗೆ ಎತ್ತಿನೊಳೆ ನೀರ್ನ ಬಿಡಂತ ಒಂದು ಪಟ್ಟಿಯಲ್ಲಿ ಆಯ್ಕೆ ಮಾಡಿಲ್ಲ. ನಿಮ್ಗೆ ಆಶ್ವಾಸನೆ ಕೊಡ್ತೀನಿ, ಇಂಡಿಗ್ನಾಳದಿಂದ ಇಟ್ಸಂದ್ರಕ್ಕೆ ಬರಂತ ರಸ್ತೆ ಏನಿದೆ, ಒಂದು ನಾವು ಬಡಾವಣೆ ಎಲ್ಲರಿಗೂ ಮಾಡಿದೀವಿ. ಬಡಾವಣೆವರೆಗೂ ರಸ್ತೆ ಚೆನ್ನಾಗದೆ, ಐದೂವರೆ ಮೀಟರ್ ಅಗಲ ಅದೆ, ಒಳ್ಳೆ ಡಾಂಬಾರ್ ಅದೆ. ಅದ್ರ ಮುಂದೆಯಿಂದ ಹಿಡಿದು ಪಂಚಾಯತಿವರೆಗೂ ಇಲ್ಲೇನು ನಮ್ಮ ರಸ್ತೆ ಇದೆ, ಸಾಕಷ್ಟು ಹದಗೆಟ್ಟಿದೆ. ನಿಮ್ಗೆ ಆಶ್ವಾಸನೆ ಕೊಡ್ತಾ ಇರೋದಂತಲ್ಲ, ಈಗಾಗ್ಲೇನೆ ಪಿ ಡಬ್ಲ್ಯೂ ಡಿ ರಸ್ತೆ ಆಗಿರೋದ್ರಿಂದ ಆ ಭಾಗನ ಪಿ ಡಬ್ಲ್ಯೂ ಡಿ ರಸ್ತೆಗೆ ಸೇರಿಸಿ ಅದನ್ನು ಕೂಡ ಐದೂವರೆ ಮೀಟರ್ ಅಷ್ಟೇನೆ ಅಗಲ ಮಾಡಿಕೊಟ್ಟು ಹೊಸ ರಸ್ತೆನೂ ಕೂಡ ಮಾಡ್ಕೊಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಆಯ್ತು, ಇಂಡಿಗ್ನಾಳ ಗ್ರಾಮಕ್ಕೂ ಕೊಡ್ತೀನಿ, ಇಟ್ಸಂದ್ರ ಗ್ರಾಮಕ್ಕೂ ಮಾದರಿ ಶಾಲೆನ ಕೊಡ್ತೀನಿ ಅಂತ ಒಂದು ಆಶ್ವಾಸನೆನ ತಮ್ಗೆ ಈ ಸಂದರ್ಭದಲ್ಲಿ ಕೊಡ್ತೀನಿ.